ನಮ್ಮ ಸಂತೋಷ್ ರಾವ್ ಅವ್ರ ತಂದೆ ನನ್ನ ಹಿಂದೆ ಬಿದ್ದಿದ್ದಾರೆ. ಅವ್ರಿಗೂ ಏನಾದರೂ ಯೋಚನೆ ಮಾಡಬೇಕು. ಒಂದು ಪುನರ್ವಸತಿ, ಅವರ ಒಂದು ಜೀವನ ಕಟ್ಟುವ ಕೆಲಸವನ್ನು ನೋಡಬೇಕು. ಇದು ಸಾಮಾಜಿಕ ಹೋರಾಟ, ಸಾಮಾಜಿಕ ನ್ಯಾಯ, ಅನುಶಾಸನಬದ್ಧ ನ್ಯಾಯ ಎರಡನ್ನೂ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಬ್ಯಾಲೆನ್ಸ್ ಮಾಡ್ಕೊಂಡು ತಗೊಂಡು ಹೋಗಬೇಕಾದ ಜವಾಬ್ದಾರಿ ನಮಗಿದೆ. ಇಲ್ಲಿ ನೊಂದಂತಹ ಕುಟುಂಬಗಳು ಬೇರೆ ಬೇರೆ ಇದ್ದಾವೆ. ಸಂತೋಷ್ ರಾವ್ ಕೂಡ ಅವನ ಜೀವನ, ಅವರ ಮನೆಯವರ ಜೀವನವೂ ನನಗೆ ಮುಖ್ಯ ಅನ್ನಿಸ್ತಾ ಇದೆ. ಅವ್ರಿಗೆ ಹೇಗೆ ನಾವು ಸಪೋರ್ಟಿವ್ ಆಗಿ ನಿಲ್ಲಬೇಕು, ಅವರನ್ನೇ ಹೇಗೆ ಇದರಲ್ಲಿ ತೊಡಗಿಸ್ಕೊಳ್ಬೇಕು ಅಂತಲೂ ನಾನು ಯೋಚನೆ ಮಾಡ್ತೀನಿ.
ಅಂದರೆ ಅವ್ರ ತಂದೆ ಸಂಪರ್ಕ ಮಾಡಿದರು ಅಂದರೆ ಯಾವ ಕಾರಣಕ್ಕೋಸ್ಕರ, ಏನು ಸರ್?
ಜೀವನ ಹಾಳಾಗೋಗಿದೆ ಸರ್, ಅವ್ರದ್ದು ಜೀವನ ಹಾಳಾಗೋಗಿದೆ. ಅವ್ರಿಗೆ ಇಂಥದೇ ಬೇಕು ಅಂತ ಕೇಳುವಷ್ಟು ಏನು ಅವರ ಆ ಒಂದು ಸ್ವಭಾವ ಬಿಟ್ಕೊಡ್ತಾ ಇಲ್ಲ. ಅಂದರೆ ಕುಡಿ ಸ್ವಾಮಿ ಅಂತ ಕೇಳಲಿಕ್ಕೆ ಅವ್ರಿಗೆ ಬರುತ್ತಾ ಇಲ್ಲ. ನಾನು ಅರ್ಥ ಮಾಡ್ಕೋಬೇಕು. ಒಂದು ಸಲ ನಾವೇ, ನಾನು, ಪರಶು ಅವ್ರ ತಮ್ಮ, ಮತ್ತು ಇನ್ನೊಬ್ಬರು ನಮ್ಮ ಸ್ನೇಹಿತರು ನವೀನ್ ರೈ ಅನ್ನೋರು, ನಾಲ್ಕೇ ಜನ ನಮ್ಮ ಹಣವನ್ನು ಹಾಕಿ ಅವರ ಮನೆಯ ರಿಪೇರಿ ಕೆಲಸಗಳನ್ನ ಮಾಡಿದ್ವಿ. ಇನ್ನು ಬೇರೆ ಯಾರು ಅದರಲ್ಲಿ ಹಣ ಕೊಟ್ಟಿದ್ದಿಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇನ್ನೂ ಒಮ್ಮೆ ಅವ್ರ ಮನೆಗೆ ನಾವು ಹೋಗ್ತೇವೆ, ನಮ್ಮದೇ ಹಣದ ಜೊತೆಯಲ್ಲಿ ಹೋಗ್ತೇವೆ, ನಮ್ಮ ಸ್ನೇಹಿತರ ಜೊತೆಯಲ್ಲಿ ಹೋಗ್ತೇವೆ. ಒಂದಿಷ್ಟು ಅವ್ರ ಜೊತೆಯಲ್ಲಿ ನಿಂತು ಅವ್ರಿಗೆ ಒಂದು ಸಾಂತ್ವನ ಕೊಡುವಂಥದ್ದು ಕೃತಿಗಳ ಮೂಲಕ, ಕೆಲಸದ ಮೂಲಕ ಮಾಡ್ತೇವೆ. ಅದು ನಮಗೆ ತುಂಬ ಪ್ರಿಕ್ಕಾಗ್ತಿರುವಂಥ ವಿಚಾರ. ಅವ್ರ ಮನೆ ತುಂಬ ಹದಗೆಟ್ಟೋಗಿದೆ, ಊಟಕ್ಕೂ ಸಮಸ್ಯೆ ಇದೆ. ಈಗ ಯಾರಾದರೂ ಸಪೋರ್ಟ್ ಮಾಡಲೇಬೇಕು. ನಾವು ಬರೇ ಹೋರಾಟ ಮಾಡ್ಕೊಂಡಿರೋಕ್ಕಾಗಲ್ಲ. ಅವರು ಸತ್ತೋದರೆ ನಮ್ಮನ್ನು ಬಾಧಿಸುತ್ತೆ. ಅವ್ರಿಗೆ ತೊಂದರೆ ಆದರೆ, ಆಗಲೇ ಒಂದು ಬೆರಳು ಕತ್ತರಿಸಿದ್ದಾರೆ, ಅವ್ರಿಗೆ ಮಧುಮೇಹ ಹೆಚ್ಚಾಗಿದೆ, ಮನೆಯಲ್ಲಿ ಮಕ್ಕಳಿಗೆ ಮದುವೆ ಆಗಿಲ್ಲ, ಹಿಂಗೆ ಏನೇನೋ 101 ಚಿತ್ರಹಿಂಸೆಗಳಲ್ಲಿ ಅವರು ತೊಡಗಿಸ್ಕೊಂಡಿರುವಂಥದ್ದು, ಸಿಕ್ಕಾಕೊಂಡಿದ್ದಾರೆ. ಹೆಚ್ಚು ನಾನು ಹೇಳಬಾರ್ದು, ಅದು ಒಂದು ರೀತಿಯಾದಂಥ ಅವಮಾನ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಆದರೆ ಸದ್ಯದಲ್ಲಿ ಅವ್ರ ಮನೆಗೆ ಹೋಗಬೇಕು, ಒಂದಿಷ್ಟು ವ್ಯವಸ್ಥೆಗಳನ್ನ ಮಾಡಬೇಕು. ಇದು ನಾವು ಖಂಡಿತವಾಗ್ಲೂ ಒಡನಾಡಿ ಕಡೆಯಿಂದ ಮಾಡ್ತಿದ್ದೇವೆ ಅವ್ರಿಗೋಸ್ಕರ.
ಸರ್, ಇಲ್ಲಿ ಒಂದು ಲಿಂಕಾಗಿ ಕೇಳ್ತೀನಿ. ಚಾಮರಾಜನಗರದಲ್ಲಿ ನಡೆದಂತಹ ಬಾಲಕನ ಮೇಲೆ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ನಡೀತಲ್ಲ, ಆ ಸಂತ್ರಸ್ತ ಬಾಲಕನಿಗೆ ಪರಿಹಾರ ಕೊಡ್ತು. ಅದೇ ನ್ಯಾಯಾಲಯದ ನಿರಪರಾಧಿ ಅಂತ ಆಗಿರೋ ಸಂತೋಷ್ ರಾವ್ಗೆ ಯಾವುದೇ ರೀತಿಯ ಪರಿಹಾರ ಇನ್ನೂ ಕೊಡೋದಕ್ಕೆ ಕೊಡಿಸೋದಕ್ಕೆ ಆಗಿಲ್ಲ, ಯಾಕೆ ಸರ್?
ಈಗ ಕೇಸ್ ಮತ್ತೆ ವಾಪಸ್ಸು ಕಾನೂನಿನ ಅಂಗಳಕ್ಕೆ ಬಿದ್ದಿದೆ, ಮೇಲ್ಮನವಿಗೆ ಹೋಗಿದ್ದಾರೆ. ಈಗ ಯಾರು ತನಿಖೆ ಮಾಡಿದರು, CBI ಅಧಿಕಾರಿಗಳಿರ್ಬೋದು, ಆ ವ್ಯವಸ್ಥೆ ಏನಿದೆ ಪ್ರಾಸಿಕ್ಯೂಷನ್ನು ಮತ್ತೆ ಸರಿ ಇಲ್ಲ, ಯಾವುದು CBI ವಿಶೇಷ ನ್ಯಾಯಾಲಯ ನೀಡಿದಂಥ ತೀರ್ಪು ಸರಿ ಇಲ್ಲ ಅಂತೇಳಿ ಮತ್ತೆ ಹೈಕೋರ್ಟ್ ಮೆಟ್ಲೇರಿರೋದ್ರಿಂದ ವಿಭಾಗೀಯ ನ್ಯಾಯಾಲಯದಲ್ಲಿ ಈ ಕೇಸ್ ಬಿದ್ದಿರೋದ್ರಿಂದ ಸದ್ಯಕ್ಕೆ ಯಾವುದೇ ಮತ್ತೆ ಇವರು ಆರೋಪಿ ಸ್ಥಾನದಲ್ಲೇ ನಿಲ್ತಿದ್ದಾರಲ್ಲ, ಇದು ಬಗೆಹರಿಬೇಕು. ಇದಕ್ಕೆ ಹೇಳೋದು ಕೋರ್ಟು ಗೆದ್ದವನು ಸೋತ, ಸೋತವನು ಸತ್ತ ಅಂತ. ಈಗ ಇವರು ಪಾಪ ಮತ್ತೆ ಹೋಗಿ ನಿಂತ್ಕೊಳ್ಬೇಕು. ಇದು ನಮ್ಮ ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ಇದನ್ನು ನಾವು ಅನಿವಾರ್ಯವಾಗಿ ಇದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ, ಪ್ರೊಸೀಜರ್. ಬಹುಶಃ ಮುಂದಿನ ದಿನಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು, ಒಂದಿಷ್ಟು ಸಜ್ಜನಿಕೆ ಇರುವಂಥವ್ರು, ಒಂದಿಷ್ಟು ತುಡಿತಾ ಇರುವಂಥ ಜನ ಸೌಜನ್ಯಳ ಬಗ್ಗೆ ಯೋಚನೆ ಮಾಡ್ತಾನೆ. ಈ ಸಂತೋಷ್ ರಾವ್ ಮತ್ತು ಅವರ ತಂದೆ ಸುಧಾಕರ್ ರಾವ್ ಅವರ ಜೀವನದ ಬಗ್ಗೆನೂ ಯೋಚನೆ ಮಾಡ್ತಾರೆ. ಯಾರಾದರೂ ಒಂದಿಷ್ಟು ಜನ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತು ಅವ್ರಿಗೊಂದು ಕೆಲಸ ಕೊಡಿಸೋದು, ಇಲ್ಲ ಮಕ್ಕಳು 3 ಜನ ಮಕ್ಕಳಲ್ಲಿ ಯಾರಾದರೂ ಒಬ್ಬರಿಗೆ ಒಂದು ಮದುವೆ ಮಾಡಿಸೋದು, ಅಥವಾ ಮನೆಗೆ ಒಂದಿಷ್ಟು ದಿನಸಿ ಬಂದು ಬೀಳುವ ಹಾಗೆ ಮಾಡುವಂಥದ್ದು, ಆ ಸುಧಾಕರ್ ರಾವ್ ಅವರ ದಿನನಿತ್ಯದ ಮಾತ್ರೆಗಳನ್ನ ಒದಗಿಸುವಂಥ ಕೆಲಸ ಸುತ್ತಮುತ್ತಲಿದ್ದವ್ರು ಮಾಡಿದ್ರೆ ಸಾಕು. ಆ ಕಾರ್ಕಳದಲ್ಲಿರುವಂತಹ ಧನಿಕರು ಯಾರಿದ್ದಾರೆ ಅವ್ರು ಕಣ್ಬಿಟ್ರೆ ಸಾಕು, ಸಣ್ಣದಾಗಿ ಕಣ್ಬಿಟ್ರೆ ಸಾಕು, ಇವ್ರ ಮನೆ ಅರಳುತ್ತೆ. ಇದನ್ನು ನಾನು ಇನ್ನೆಷ್ಟು ಬಗೆಯಾಗಿ ಹೇಳಬೇಕು. ಜನರ ಒಂದು ಲೊಚಗುಟ್ಟುವಿಕೆ ಇಲ್ಲಿ ಬೇಕಾಗಿಲ್ಲ, ಅಯ್ಯೋ ಅನ್ನುವಂಥದ್ದು ಬೇಕಾಗೋದಿಲ್ಲ. ನಾವು ಇಲ್ಲಿಂದ ಹೋಗಿ ಅಲ್ಲಿ ಮಾಡೋದು ಏನಿದೆ, ಒಮ್ಮೆ ಮಾಡಿದ್ದೇವೆ, ಯಾಕೆ ಮಾಡಿದ್ವಿ ಅಂತಂದರೆ ಅದು ಒಂದು ಮಾದರಿ ಆಗಲಿ, ಅದು ಅಲ್ಲಿಯ ಜನರಿಗೆ ಒಂದು ಮುಂದೆ ಮಾಡಲಿಕ್ಕೆ ಒಂದು ದಾರಿ ಮಾಡಿಕೊಡ್ಲಿ ಅಂತ ಹೇಳೋ ಕಾರಣಕ್ಕೆ ನಾವು ಹೋಗಿದ್ದಿತ್ತು. ಪದೇ ಪದೇ ನಾವು ಇಲ್ಲಿಂದ ಅಲ್ಲಿ ಹೋಗೋದು ಅಲ್ಲಿಯ ಜನರಿಗೂ ಕೂಡ ಅವಮಾನ. ಅಲ್ಲಿ ಒಳ್ಳೆ ಜನ ಇದ್ದಾರೆ, ಒಳ್ಳೆತನ ಇದೆ, ಅಲ್ಲಿ ಧನಿಕರಿದ್ದಾರೆ, ಸಿರಿವಂತರಿದ್ದಾರೆ. ಅದಕ್ಕೊಂದು ಅರ್ಥ ಬರಬೇಕು ಅಂತಂದರೆ ಸುಧಾಕರ್ ರಾವ್ ಅಂತ ಮೇಷ್ಟ್ರಿಗೆ ಅವರ ಮಕ್ಕಳು ಯಾರಿದ್ದಾರೆ, ನಿಷ್ಪಾಪಿ ಮಕ್ಕಳು ಯಾರಿದ್ದಾರೆ, ಆ ಗಂಡು ಮಕ್ಕಳಿಗೆ ಬದುಕು ಕಟ್ಟಿಕೊಡುವಂಥ ಕೆಲಸವನ್ನು ಅಲ್ಲಿಯ ಜನ ಮಾಡಲಿ ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ. ಅದು ಮಾಡ್ಬೋದಾಗಿದ್ದ ಕೆಲಸ. ಇಲ್ಲ, ನಾವು ಖಂಡಿತವಾಗ್ಲೂ ಒಡನಾಡಿ ಈ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಮುಂದಿಟ್ಟೇ ಇಡುತ್ತೆ.
ಸರ್, ಈಗ ಸೌಜನ್ಯ ಪ್ರಕರಣ ಗುರಿ ಒಂದೇ, ಆದರೆ ಸಾಗುವ ದಾರಿ ಬೇರೆ ಬೇರೆ ಆಗ್ತಾ ಇದೆಯಾ?